ಆರೋಗ್ಯಕ್ಕೆ ಸಾಕಷ್ಟು ಪ್ರಯೋಜನಗಳನ್ನು ಹೊಂದಿರುವಂಥ ಈ ಸೊಪ್ಪಿನ ಪಲ್ಯವನ್ನು ನಾವು ಕೇವಲ 5 ನಿಮಿಷದಲ್ಲಿ ಮಾಡಿ ತಿನ್ಬೋದು. ಸೊ ಬನ್ನಿ ವೀಕ್ಷಕರೇ, ರೆಸಿಪಿ ಏನು ಅಂತ ನೋಡೋಣ. ನಮಸ್ಕಾರ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? Welcome back to the Borkars channel. So ವೀಕ್ಷಕರೇ, ಮೊದಲಿಂದಾಗಿ ನೋಡಿ, ನಾನು ಚೆನ್ನಾಗಿ ಬಿಡಿಸಿಟ್ಟಿರುವಂತಹ ಸಬ್ಬಸಿಗೆ ಸೊಪ್ಪನ್ನು ತಗೊಂಡಿದ್ದೇನೆ. ತುಂಬ ಫ್ರೆಶ್ ಆಗಿ ಇದೆ ಸೊಪ್ಪು. ಸೊ ಇದು ಒಂದು 20 ರುಪೀಸ್ಗೆ ಇಷ್ಟೊಂದು ಸೊಪ್ಪು ನಮಗೆ ಸಿಗುತ್ತೆ ಮಾರ್ಕೆಟಲ್ಲಿ. ಸೊ ಇಲ್ಲಿ ಬಿಡಿಸಿರುವ ಸೊಪ್ಪನ್ನು ನಾನು ಒಂದು ಸರ್ತಿ ನೀರಲ್ಲಿ ತೊಳೆದು ಸ್ವಚ್ಛ ಮಾಡಿಕೊಂಡೆ. ಆನಂತರ ಇದನ್ನು ಸಣ್ಣದಾಗಿ ಹೆಚ್ಕೋಬೇಕು. ಇದು ತುಂಬ ಈಸಿಯಾಗಿ ಮಾಡ್ಬೋದಾದಂಥ ರೆಸಿಪಿ. ಬರೀ ಇದರಲ್ಲಿ ಟೈಮ್ ತಗೊಳ್ಳೋದಂದರೆ ಈ ಸೊಪ್ಪನ್ನು ಬಿಡಿಸ್ಕೊಳ್ಳಿಕ್ಕೆ ಮಾತ್ರ ಸ್ವಲ್ಪ ಟೈಮ್ ಬೇಕಾಗತ್ತೆ. ಸೊ ಈಗ ಸೊಪ್ಪನ್ನು ನಾನು ಹೆಚ್ಚಿಟ್ಕೊಂಡೆ. ಈಗ ಒಂದು ಬಾಣಲೆನ ಬಿಸಿಗಿಟ್ಟಿದ್ದೀನಿ, ಮಣ್ಣಿನ ಪಾತ್ರೆಯಲ್ಲಿ ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿದೆ. ಎಣ್ಣೆ ಬಿಸಿ ಆಗ್ತಿದ್ದ ಹಾಗೆ ನಾನು ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಆನಂತರ ಸ್ವಲ್ಪ ಕರಿಬೇವನ್ನು ಸೊಪ್ಪು ಕೂಡ ಸೇರಿಸ್ಕೊಂಡೆ. ಈಗ ಜಜ್ಜಿರುವ ಶುಂಠಿ ಮತ್ತು ಬೆಳ್ಳುಳ್ಳಿನ ಸೇರಿಸ್ತಾ ಇದ್ದೀನಿ. ಇದು ಚೆನ್ನಾಗಿ ಫ್ರೈ ಆಗಬೇಕು. ಈಗ ಹೆಚ್ಚಿರುವಂಥ ಹಸಿಮೆಣಸಿನ್ಕಾಯನ್ನು ಕೂಡ ಸೇರಿಸ್ತಾ ಇದ್ದೀನಿ. ಆಮೇಲೆ ಒಂದು ಸಣ್ಣ ಈರುಳ್ಳಿನ ಸಣ್ಣದಾಗಿ ಹೆಚ್ಚಿದ್ದೆ, ಅದು ಕೂಡ ಸೇರಿಸ್ತಾ ಇದ್ದೀನಿ. ಈರುಳ್ಳಿ ಈಗ ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ ನಾವು ಚೆನ್ನಾಗಿ ಫ್ರೈ ಮಾಡಿದರೆ ಪಲ್ಯದ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇವಾಗ ಇದಕ್ಕೆ ಸ್ವಲ್ಪ ಚಿಟಿಕೆಯಷ್ಟು ಅರಶಿನವನ್ನು ಕೂಡ ಸೇರಿಸ್ಕೊಂಡೆ. ಈಗ ಚೆನ್ನಾಗಿ ಈರುಳ್ಳಿನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಫ್ರೈ ಆಗ್ತಾ ಇದ್ದಾಗೆ ನೋಡಿ, ನಾನು ಒಂದು ಚಮಚದಷ್ಟು ಗರಂ ಮಸಾಲೆಯನ್ನು ಕೂಡ ಇದಕ್ಕೆ ಸೇರಿಸ್ಕೊಂಡೆ. ನೀವು ಬೇಕಂದರೆ ಆ್ಯಡ್ ಮಾಡ್ಬೋದು, ಬೇಡಂದರೆ ಸ್ಕಿಪ್ ಮಾಡ್ಬೋದು. ಇದು ತುಂಬ ಸಿಂಪಲಾಗಿ ಮಾಡುವಂಥ ಪಲ್ಯ. ಈಗ ನೋಡಿ, ನಾನು ನೆನೆ ಹಾಕಿಟ್ಟಂತಹ ಹೆಸರು ಬೇಳೆನೂ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಹೆಸರು ಬೇಳೆನ ಒಂದು 5-10 ನಿಮಿಷ ಮುಂಚೆ ನೆನೆ ಹಾಕಿದರೆ ಸಾಕಾಗುತ್ತೆ. ನೀವು ಸೊಪ್ಪನ್ನು ಬಿಡಿಸ್ಬೇಕಾದ್ರೆ ಇದನ್ನು ನೆನೆ ಹಾಕಿದರೆ ಆಮೇಲೆ ಅದು ಸೊಪ್ಪೆಲ್ಲ ಕಟ್ ಮಾಡೋ ತನಕ ಇದು ಚೆನ್ನಾಗಿ ನೆನೆಯುತ್ತೆ ಬೇಳೆ. ಸೊಪ್ಪನ್ನು ಸೇರಿಸುವ ಮುಂಚೆ ಸ್ವಲ್ಪ ಉಪ್ಪನ್ನು ಸೇರಿಸಿ. ನಾನು ವಿಡಿಯೋ ಮಾಡುವಾಗ ಅದು ಮಿಸ್ ಆಗಿದೆ. ಸೊ ಈ ಬೇಳೆಯನ್ನು ಇದಕ್ಕೆ ಸೇರಿಸಿದರೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಈಗ ನೋಡಿ, ಹೆಚ್ಚಿರುವಂಥ ಸೊಪ್ಪನ್ನು ಕೂಡ ನಾನು ಸೇರಿಸ್ತಾ ಇದ್ದೇನೆ. ಈ ಸೊಪ್ಪು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಡಯಾಬಿಟಿಸ್ ಇರುವವರು ಈ ಸೊಪ್ಪನ್ನು ನಿಯಮಿತವಾಗಿ ಸೇವಿಸ್ತಾ ಬಂದರೆ ಡಯಾಬಿಟಿಸ್ ಕಂಟ್ರೋಲಲ್ಲಿ ಬರುತ್ತೆ. ಆಮೇಲೆ ಇದರಲ್ಲಿ ವಿಟಮಿನ್ ಸಿ ತುಂಬ ಹೇರಳ ಪ್ರಮಾಣದಲ್ಲಿದೆ. ಹಾಗೂ ಈ ಸೊಪ್ಪು ಚಿಕ್ಕ ಮಕ್ಕಳಿಗೆ ಮತ್ತು ಈ ಬಾಣಂತನದಲ್ಲಿರುವ ಮಹಿಳೆಯರಿಗೆಲ್ಲ ಈ ಸೊಪ್ಪು ತುಂಬ ಒಳ್ಳೆಯದು. ನೋಡಿ, ಈಗ ನಾನು ಇದಕ್ಕೆ ನೀರೇನು ಆ್ಯಡ್ ಮಾಡಲಿಲ್ಲ. ಈ ಸೊಪ್ಪಿನಲ್ಲಿರುವ ನೀರೇ ಬಿಟ್ಕೊಂಡು ಬಿಟ್ಟಿದೆ. ಸೊ ಚೆನ್ನಾಗಿ ಬೇಯ್ತದೆ ಇದು, ಕ್ವಿಕ್ಕಾಗಿ ಬೇಯುತ್ತೆ. ನೋಡಿ, ನಾವು ಎಷ್ಟು ಸೊಪ್ಪು ಹಾಕಿದ್ವಿ ಅದು ನೋಡಿ ಚೂರೇ ಚೂರಾಯ್ತು ಈಗ ಬೇಯ್ತಾ ಬೇಯ್ತಾ.
ಇದು ನಾವು ವಾರದಲ್ಲಿ ಒಂದು ಸರ್ತಿ ಆದರೂ ಸೇವಿಸ್ತಾ ಬಂದರೆ ತುಂಬ ಒಳ್ಳೆಯದು. ಇದರ ಪರಿಮಳ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಚೆನ್ನಾಗಿ ಬೇಯಿಸಬೇಕು. ಈಗ ಇದಕ್ಕೆ ನಾನು ಸ್ವಲ್ಪ ಕೊಬ್ಬರಿ ತುರಿನ ಸೇರಿಸ್ತಾ ಇದ್ದೀನಿ. ಹಸಿ ಕೊಬ್ಬರಿ ಬೇಕಂದರೆ ಸೇರಿಸ್ಬೋದು. ಇದು ಸೇರಿಸಿದ್ರೆ ಸ್ವಲ್ಪ ರುಚಿ ಚೆನ್ನಾಗಿ ಬರುತ್ತೆ. ಕೊನೆಯಲ್ಲಿ ಒಂದು ಸರ್ತಿ ಈ ರೀತಿ ಮಿಕ್ಸ್ ಮಾಡಿಟ್ಟರೆ ಇದನ್ನು ನಾವು ಅನ್ನದ ಜೊತೆ ತಿನ್ಬೋದು, ಚಪಾತಿ ಜೊತೆ ತಿನ್ಬೋದು, ಹಾಗೆ ಕೂಡ ತಿನ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ ಇದು. ಸೊ ನಮ್ಮ ಮನೆಯಲ್ಲಿ ಅಂತೂ ಎಲ್ರಿಗೂ ತುಂಬ ಇಷ್ಟ ಈ ಪಲ್ಯ. ಸೊ ಆವಾಗವಾಗ ನಾನು ಮಾಡ್ತಾ ಇರ್ತೀನಿ. ಸೊ ನೀವು ಕೂಡ ವೀಕ್ಷಕರೇ ಇದನ್ನೊಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ಒಳ್ಳೆಯದಿದು, ಈಸಿ ಕೂಡ. ಸೊ ನಮ್ಮ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತಂದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಹಾಗೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.